Manusamvit YouTube ಚಾನಲ್ಗೆ ಆದರದ ಸ್ವಾಗತ. ವಿದ್ಯಾರ್ಥಿಗಳು, ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕನ್ನು ಕೊಡಿ. ಇಂದು ನಾವು ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ 6ನೇ ತರಗತಿಯ ವಿಜ್ಞಾನ ಗಣಿತ ಹಾಗೂ 7ನೇ ತರಗತಿಯ ವಿಜ್ಞಾನ ಗಣಿತದ ಪ್ರಶ್ನೆಗಳನ್ನು, ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೆ ಸಂಪೂರ್ಣವಾದಂಥ ಮಾದರಿ ಉತ್ತರ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಆದ್ದರಿಂದ ವಿಡಿಯೋವನ್ನು ಕೊನೆ ತನಕ, ವಿಡಿಯೋವನ್ನು ಏನು ಮಾಡಿರಿ, ಕೊನೆ ತನಕ ತಪ್ಪದೆ ಪಾಸ್ ಮಾಡದೆ ನೋಡಿ. ಆಗ ನಿಮಗೆ ಪ್ರಶ್ನೆಗಳು ಹಾಗೆ ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಉತ್ತರ, ಕೀ ಉತ್ತರಗಳು ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತವೆ. ಸರಿ, ಇಲ್ಲಿ ನೋಡಿ, ಈಗ ವಿಜ್ಞಾನ 6ನೇ ತರಗತಿ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಮುಗೀತು. ಈಗ ನೋಡಿ ಮಾದರಿ ಉತ್ತರ ಪತ್ರಿಕೆ. ಅಂದರೆ ಇದಕ್ಕೆ ಆ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂಥ ಮಾದರಿ ಉತ್ತರ ಪತ್ರಿಕೆಗಳು ವಿದ್ಯಾರ್ಥಿಗಳೇ. ಇವುಗಳನ್ನ ನೀವು ರೆಫರ್ ಮಾಡಿಕೊಂಡು, ಅಂದರೆ ಇದೇ ಮಾದರಿ ಒಳಗೆ ನೀವು ಆನ್ಸರ್ಗಳನ್ನ ಬರೀಬೇಕು. ಇದೇ ಮಾದರಿ ಒಳಗೆ ನೀವು ಆನ್ಸರ್ಗಳನ್ನು ಬರೆದ್ರಪ್ಪ ಅಂದ್ರೆ ನಿಮಗೆ ಸಂಪೂರ್ಣವಾದಂಥ, ಅಂದರೆ ಪ್ರಶ್ನೆಗಳು ಇವೇ ಬರಬೇಕು ಅಂತಿಲ್ಲ, ಪ್ರಶ್ನೆಗಳು ಯಾವೇ ಬಂದರೂ ಇದೇ ಮಾದರಿ ಒಳಗೆ ನೀವು ಉತ್ತರವನ್ನು ಬರೆದಿದ್ದೇ ಆದರೆ ನಿಮಗೆ ಸಂಪೂರ್ಣವಾದಂಥ ಅಂಕಗಳು ದೊರೀತಾವು. ನೋಡಿ, 10 ಪ್ರಶ್ನೆಗಳ ಉತ್ತರಗಳಿವು. 10ನೇ ಪ್ರಶ್ನೆವರೆಗಿನ ಉತ್ತರಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಅವುಗಳನ್ನು ಅದೇ ರೀತಿಯಾದಂಥ ಇವುಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮಗೇನಾಗುತ್ತೆ, ಆಗ ನೀವು ನಿಮ್ಮ ಎಕ್ಸಾಮ್ಗಳನ್ನು ಧೈರ್ಯವಾಗಿ ಖುಷಿಯಿಂದ ಓದ್ಕೋಬೋದು. ಯಾಕಂದರೆ ಈಗಾಗಲೇ LBA ಮಾದರಿ ಪ್ರಶ್ನೋತ್ತರಗಳಲ್ಲಿ ಇವು ಬಂದಾವ. ಬನ್ನಿ, 6ನೇ ತರಗತಿಯ ಗಣಿತ ನಾನು ಹೇಳಿದ್ನಲ್ಲ ಮೊದಲೇ, ಹಾಗೆ ಗಣಿತ ಈ ಬಿಟ್ಟ ಸ್ಥಳವನ್ನು ತುಂಬಿರಿ. ಗಣಿತ ಪ್ರಶ್ನೆ ಪತ್ರಿಕೆ ನೋಡಿ, ನಾವು ಬಿಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳು ಎಲ್ಲವನ್ನು ನಾವು ಏನು ಮಾಡಿದ್ದೀವಪ್ಪ ಅಂದ್ರೆ ಬಿಟ್ಟ ಸ್ಥಳ ಹೊಂದಿಸಿ ಬರೆಯಿರಿ, 1 ಅಂಕದ ಪ್ರಶ್ನೆಗಳು, ಹಾಗೆ 2 ಅಂಕದ ಪ್ರಶ್ನೆಗಳು ಮತ್ತು 4 ಅಂಕದ ಪ್ರಶ್ನೆಗಳನ್ನು ಏನು ಮಾಡಲಾಗಿದೆ, ನಿಮಗೆ ಮಾದರಿಯಾಗಿ ತೆರೆಯಲಾಗಿದೆ ವಿದ್ಯಾರ್ಥಿಗಳೇ. ಇವುಗಳನ್ನ ನೋಡ್ಕೊಳ್ಳಿ, ಇವುಗಳನ್ನ ಯಾವ ರೀತಿ ಆನ್ಸರ್ ಮಾಡಬೇಕು ಅನ್ನೋದಕ್ಕೆ ಉತ್ತರವನ್ನು ಇದರ ಕೊನೆಯಲ್ಲಿ, ಅಂದರೆ ಪ್ರಶ್ನೆ ಪತ್ರಿಕೆ ಮುಗಿದ ನಂತರ, ಈ ಪ್ರಶ್ನೆ ಪತ್ರಿಕೆ ಮುಗೀತಲ್ಲ, ಹಾಂ ನೋಡಿ ಈಗ ಉತ್ತರ ಪತ್ರಿಕೆ ಬಂತು. ಗಣಿತ ವರ್ಗ 6, ವಿಷಯ ಗಣಿತ. ಈ ಗಣಿತದ ಉತ್ತರಗಳನ್ನು ನಾವೇನು ಮಾಡೋಣ, ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡ್ಕೊಳ್ಳಿ, ಪ್ರಶ್ನೆ 4 1 2 3 ಅಂತೂ ಅಲ್ಲಿ ಬಂದುಬಿಡ್ತಾವ. 4ನೇ ಪ್ರಶ್ನೆ ಏನಪ್ಪ ಅಂದ್ರೆ 10 ಕ್ವಶನ್ಗಳದಾವ. 10 ಕ್ವಶನ್ಗಳದಾವ. ಅದು 2 ಅಂಕದ ಪ್ರಶ್ನೆಗಳು ಇವು. ಅವುಗಳ ಉತ್ತರವನ್ನು ಸ್ವಲ್ಪ ಜಾಸ್ತಿ ಬಯಸ್ತಾವ. ಅವುಗಳನ್ನ ನೋಡ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಇದೇ ಮಾದರಿ ಒಳಗೆ ನೀವು ಆನ್ಸರ್ಗಳನ್ನ ಬರೀಬೇಕು. ಯಾಕಪ್ಪ ಅಂದ್ರೆ ಈಗ ಯಾಕೆ ಬಿಡತ್ತೀವಪ್ಪ ಅಂದ್ರೆ ಇದನ್ನು ಇನ್ನೇನು ಈಗ ಕನ್ನಡ ಆಯಿತು, SS ಆಯಿತು, ನೆಕ್ಸ್ಟ್ ಬರುವಂಥ ಎಕ್ಸಾಮ ಸೈನ್ಸ್ ಮತ್ತು ಮ್ಯಾಥ್ಸ್ ಬರ್ತಾವ, ಇಂಗ್ಲೀಷು, ಹಿಂದಿ. ಅದಕ್ಕೆ ಈ ಸೈನ್ಸ್ ಮ್ಯಾಥ್ಸ್ ಅಂದರೆ 6ನೇ ತರಗತಿ ವಿದ್ಯಾರ್ಥಿಗಳಿಗಂತೂ ಹೊಸ ಸಿಲೆಬಸ್ಸು. 7ನೇ ತರಗತಿಯ ವಿಜ್ಞಾನವನ್ನು ನೋಡಿರಿ. ವಿಜ್ಞಾನದ ಪ್ರಶ್ನೆಗಳನ್ನು ನೋಡಿ. ಮೊದಲು ಈ ಪ್ರಶ್ನೆಗಳನ್ನು ನೋಡಿಕೊಂಡ್ರೆ ಅಂದ್ರೆ ಈ ರೀತಿ ಪ್ರಶ್ನೆಗಳು ಬಂದರೆ ಯಾವ ರೀತಿ ನಾವು ಉತ್ತರವನ್ನು ಬರೀಬೇಕು, ಎಷ್ಟು ಲೈನ್ ಬರೀಬೇಕು, ಅಂದರೆ ಉತ್ತರ ನೇರವಾಗಿರಬೇಕು, ಯಾವ ರೀತಿ ಇರಬೇಕು ಅನ್ನೋದು ಒಂದು ಚಿತ್ರಣ ನಿಮಗೆ ವಿದ್ಯಾರ್ಥಿಗಳೇ ಈ ಪ್ರಶ್ನೆ ಪತ್ರಿಕೆ ಹಾಗೂ ಆ ಮಾದರಿ ಉತ್ತರಕ್ಕೆಯಿಂದ ನಿಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ನಿಮಗೆ ಸಂಪೂರ್ಣವಾದಂಥ ಐಡಿಯಾ ಬರಬೇಕಾದ್ರೆ ನೀವೇನು ಮಾಡಿರಿ, ಈ ಮಾದರಿ ಉತ್ತರ ಪತ್ರಿಕೆ ಹಾಗೂ ಪ್ರಶ್ನೆ ಪತ್ರಿಕೆಗಳನ್ನು ಕ್ಲಿಯರಾಗಿ, ಅಂದರೆ ಓಡಿಸ್ತೆ ಓಡಿಸ್ತೆ ನೀವು ಓಡೋಡಿಸಿ ನೋಡ್ತಿರಲ್ಲ, ಹಂಗೆ ನೋಡಿದೆ ನೀವು ಕ್ಲಿಯರಾಗಿ ನೋಡ್ಕೋತ ಹೋರಿ. ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಅಂದರೆ ಮೈಂಡಲ್ಲಿ ಒಂದು ಫಿಕ್ಸ್ ಆಗುತ್ತೆ ಯಾವ ರೀತಿಯಾಗಿ ನಾವು ಬರಿಬಹುದು ಅನ್ನೋದು ವಿದ್ಯಾರ್ಥಿಗಳೇ. ಹಾಗೂ ಇದನ್ನು ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಮಾದರಿಯಾಗಿ ತೆಗೆದುಕೊಂಡು ಈಗ ಕೆಲವೊಂದು ಶಿಕ್ಷಕರು ಕೂಡ ಇದನ್ನು ಮಾದರಿಯಾಗಿ ತೆಗೆದುಕೊಂಡು ನಮ್ಮದೇ ಆದಂಥ ಪ್ರಶ್ನೆ ಪತ್ರಿಕೆಗಳನ್ನು ಈಗಾಗಲೇ ನಾವು ತೆಗೆದಿರ್ತೇವೆ. ಆದ್ರೆ ಈ ಮಾಡೆಲ್ಗಳನ್ನು ನಾವು ಬಳಸ್ಕೊಂಡು ಏನು ಮಾಡ್ಬೋದು, ಉತ್ತರ ಕೀಗಳನ್ನು ಯಾವ ರೀತಿಯಾಗಿ ನಾವು ಸಂಕ್ಷಿಪ್ತವಾಗಿ ಶಾರ್ಟ್ಕಟ್ನಲ್ಲಿ ಯಾವ ರೀತಿಯಾಗಿ ನಾವು ತಯಾರು ಮಾಡ್ಬೋದು ಅನ್ನೋದನ್ನು ನೋಡಿ ವಿದ್ಯಾರ್ಥಿಗಳೇ. ಚಿತ್ರ ಕೊಟ್ಟಾರ, ಹೊಳ್ಳೆಯಲ್ಲಿ ಏನನ್ನು ಗುರುತಿಸಬೇಕು ಅನ್ನೋದನ್ನು ಮ್ಯಾಲ ನೀಡಿದಾರ, ಅದಕ್ಕೆ ತಕ್ಕಂಗೆ ಅಲ್ಲಿ ಏನು ಮಾಡಿದಾರ, ಲೈನನ್ನು ಹಾಕಿದಾರ. ಅದಕ್ಕೆ ನಾವೇನು ಮಾಡ್ಕೋಬೇಕು, ಗುರುತಿಸ್ಬೇಕು. ಬನ್ನಿ ವಿದ್ಯಾರ್ಥಿಗಳೇ, ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ ಗಣಿತ, 7ನೇ ತರಗತಿ ಗಣಿತ ನೋಡಿ. ಸೇಮ್ ಪ್ಯಾಟರ್ನ್ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಕೂಡ ಮೊದಲು ಬಿಟ್ಟ ಸ್ಥಳ, ಆನಂತರ ಹೊಂದಿಸಿ ಬರೆಯಿರಿ, ಆನಂತರ 1 ಅಂಕದ ಪ್ರಶ್ನೆಗಳು, ಆನಂತರ 2 ಅಂಕದ ಪ್ರಶ್ನೆಗಳು, ಹಾಗೆ 2 ಅಂಕದ 10 ಪ್ರಶ್ನೆಗಳಾದ ನಂತರ ಬರೋಣ ಏನಪ್ಪ ಅಂದ್ರೆ 4 ಅಂಕದ 2 ಪ್ರಶ್ನೆಗಳು. ಈ 4 ಅಂಕದ 2 ಪ್ರಶ್ನೆಗಳು ಸ್ವಲ್ಪ ಏನಾಗಿರ್ತವ, ವಿವರಣಾತ್ಮಕ, ಅಂದರೆ ವಿವರಣೆ ಅಥವಾ ಒಂದು ಸ್ವಲ್ಪ ಟಫ್ ಇರುವಂಥ, ಅಂದರೆ ಕಠಿಣತೆ ಮಟ್ಟಕ್ಕೆ ಒಳಪಡುವಂಥ ಲೆಕ್ಕಗಳನ್ನು ಇವು ಒಳಗೊಂಡಿರ್ತಾವು. ಆದ ಕಾರಣ ನೀವು ನೋಡಿ ಈ ಉತ್ತರ ಕೀಗಳನ್ನು ಸರಿಯಾಗಿ ನಿಮ್ಮ ಯುಟಿಲೈಸ್ ಅಂದರೆ ಅರ್ಥವನ್ನು ಮಾಡಿಕೊಂಡು ನೀವು, ಅಂದರೆ ಇದೇ ಮಾದರಿ ಒಳಗೆ ಲೆಕ್ಕಗಳು ಬೇರೆ ಇರ್ತಾವೆ, ಆದ್ರೆ ಮಾಡೆಲ್ ಇದೇ ಇರ್ತೈತಿ, ಅಂದರೆ LB ಆಧಾರಿತವಾಗಿರ್ತೈತಿ ಅನ್ನೋದನ್ನು ನಾವು ಮನದಟ್ಟು ಮಾಡ್ಕೋಬೇಕು ವಿದ್ಯಾರ್ಥಿಗಳೇ.
ಸರಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಮ್ಮ ವಿಡಿಯೋನ ವೀಕ್ಷಿಸೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಇಂಥ ವಿಡಿಯೋಗಳನ್ನು ಮಾಡೋದಕ್ಕೆ ಹೆಲ್ಪ್ ಮಾಡಿ.